ಸಾಂಪ್ರದಾಯಿಕ ವೈರಿ, ಬದ್ಧ ವೈರಿ ಪಾಕಿಸ್ತಾನ ಏನು ಇವತ್ತು ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ಇದೆ. ಹೀಗಾಗಿ ಭಾರತ ಗೆದ್ದೇ ಗೆಲ್ಲಬೇಕು, ಇಂಡಿಯಾ ಜೀತೆಗ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಶುಭಾಶಯಗಳ ಮಹಾಪೂರವನ್ನೇ ಬೆಳಗಾವಿಯಲ್ಲಿ ನಾರಿ ಮನೆಯವರು ಹೇಳ್ತಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಯುವತಿಯರು ಇಂಡಿಯಾ ಮ್ಯಾಚ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆಯಿಂದ ಇಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇವತ್ತು ಭಾರತ ಮ್ಯಾಚ್ ಏನು ಆ, ಪಾಕಿಸ್ತಾನ ವಿರುದ್ಧ ಏನು ಗೆದ್ದೇ ಗೆಲ್ಲುತ್ತೆ, ಅದನ್ನು ಬಗ್ಗು ಬಡದೇ ತೀರುತ್ತೆ ಅನ್ನೋ ನಿಟ್ಟಿನಲ್ಲಿ ಆ, ಏನು ಆ, ಖುಷಿಯಿಂದ ಶುಭಾಶಯಗಳ ಮಹಾಪೂರವನ್ನೇ ಕೂಡ ಹೇಳ್ತಿರುವಂಥದ್ದು. ನಾನು ಕೂಡ ಅವರನ್ನು ಮಾತಾಡ್ತೀನಿ. ಮೇಡಮ್, ಹೆಂಗಿದೆ ಮ್ಯಾಚ್, ಹೆಂಗೆ ವಿನ್ ಆಗ್ತೈತೆ ಅಂತ?
ವಿನ್ ನಮ್ದು ಇಂಡಿಯಾ ಅಂತೂ ವಿನ್ ಆಗೋದನ್ನ ರೀ, ಅದು ಎತ್ತಿಗೆ ಏನು ಡೌಟೇ ಇಲ್ಲ. ನಮ್ಮ India is the best, India is the best, India ही जीतेगा, Always best.
Always India is the best.
हमारी इंडिया जीतेगा, जीतेगा ही जीतेगा, बस और कुछ उसको यही नहीं है.
ಮೇಡಮ್, ತಾವು ಯಾರ ಮೇಲೆ ನಿರೀಕ್ಷೆ ಇಟ್ಕೊಂಡ್ರಿ, ಯಾವ ಪ್ಲೇಯರ್ ಮೇಲೆ?
ಕೊಹ್ಲಿ ಮೇಲೆ,
Kohli और ಬುಮ್ರಾ,
ಕೊಹ್ಲಿ ಮೇಲೆ, ಕೋ- ವಿರಾಟ್ ಕೊಹ್ಲಿ ಮೇಲೆ ನಾವು ನಿರಾಶೆ, ಸಾರಿ, ಆಸೆ ಇಟ್ಕೊಂಡಿವಿ.
ವಿರಾಟ್ ಕೊಹ್ಲಿ.
ನೋಡೋಣ ಏನಾಗತ್ತಂತೆ.
ಈಗ ಇಂಡಿಯಾ ಮತ್ತು ಪಾಕಿಸ್ತಾನ ಅನ್ನೋದ್ಲಿ ಸಾಕಷ್ಟು ಕುತೂಹಲ ಇರುತ್ತೆ. ಹಾ,
ಕುತೂಹಲ ಇದ್ರೇನು ನಮ್ಮ ಇಂಡಿಯಾ ಇನ್ನೂ ಮಟ್ಟ ಅಂತೂ ಗೆಲ್ಲೇ ಗೆಲ್ಲಿದೆ ಇಂಡಿಯಾ. ಅದಕ್ಕೆ ಕುತೂಹಲ ಇರೋದನ್ನ.
ಇಂಡಿಯಾ ಪಾಕಿಸ್ತಾನ ಬಾರ್ಡರ್ದಾಗೂ ಆಡ್ತೀವಿ, ಇಲ್ಲೂ ಹೊಡಿತೇವಿ. ಪಾಕಿಸ್ತಾನ ಇಂಡಿಯಾ ಯಾವಾಗ್ಲೂ Pakistan down, India up. India ಯಾವಾಗೂ ಮುಂದೆ ಇರುತ್ತೆ. ನಮ್ಮ ಇಂಡಿಯಾನೇ ವಿನ್ ಆಗೋದು. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೀವಿ, ನಮ್ಮ ಇಂಡಿಯಾನೇ ಗೆಲ್ಲೋದು.
ಚಾಂಪಿಯನ್ ಕಪ್ ಎತ್ತಿ ಹಿಡಿತೀರಂತೀರಿ ಸರ್ ಈ ಸಾರಿ? ಮಾತಾಡ್ರಿ, ಹಂಗೆ ಮಾತಾಡ್ರಿ.
ಇದ್ರ ಇದರಲ್ಲಿ ಡೌಟ್ ಏನಿದೆ ರೀ?
ಚಾಂಪಿಯನ್ ಕಪ್ ಹಿಡಿಯೋದಿಲ್ಲ.
ಡೌಟೇ ಇಲ್ಲ.
ಇಲ್ಲ ನೋಡ್ರಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ಯಾರು ಕೂಡ ಗೆಲ್ಲಿ ಬಿಡಲಿ, ಪಾಕಿಸ್ತಾನ ಕೂಡ ಮಾತ್ರ ಗೆಲ್ಲೇ ಗೆಲ್ತದೆ.
ಮೇಡಮ್, ಈಗ Champions Trophy ಭಾಳ ಭಾಳ ದಿನಗಳ ನಂತರ ಆಗ್ತಿದೆ, ಏನು ಹೇಳ್ತೀರಿ ಇಂಡಿಯಾಕ್ಕೆ, ಏನು ಶುಭಾಶಯ ಕೊಡಿ?
ಇಂಡಿಯಾ ಗೆದ್ದು ಬರ್ಲಿ ಅಂತೇಳಿ ನಾವು ಆಸೆ ಆಸೆ ಪಡ್ತೇವ್ರಿ. Same sir.
Sir, ಯಾವತ್ತೂ ಇಂಡಿಯಾ ಗೆದ್ದಿ ಗೆಲ್ಲಬೇಕನ್ನೋದು ನಮ್ಗೆ ಮೊದಲಿಂದನೂ ಇತ್ತು, ಈಗೂ ಐತಿ, ಇನ್ನು ಮುಂದೂ ಇರಬೇಕು. ಸತತವಾಗಿ ಗೆಲ್ಕೋತಿದ್ರೆ ನಾವು ಇಡೀ ಭಾರತ ಮಾತೇನ ಗೆದ್ದಂಗೆ ರೀ, ನಾವು ಇಡೀ ಜಗತ್ತನ್ನ ಗೆದ್ದಂಗು.
ಆ, ಇದಿಷ್ಟು ಆ, ಇಲ್ಲಿರುವಂಥ ಏನು ಆ, ಏನು ಆ, ಯುವತಿಯರು ಇರ್ಬೋದು ಅಥವಾ ಕೇಲಿ ಡಾಕ್ಟರ್ಸ್ಗೆ ಎಲ್ಲರೂ ಕೂಡ ಇವರು ಕೇಲಿ ಡಾಕ್ಟರ್ಸು ಭಾರತ ಇವತ್ತು ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಖುಷಿಯಲ್ಲಿದ್ದಾರೆ. ಅದಕ್ಕೆ ಶುಭಾಶಯಗಳ ಮಹಾಪೂರವನ್ನೇ ಕೂಡ ಹೇಳ್ತಿರುವಂಥದ್ದು. ಸಾಕಷ್ಟು ಜನ ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ತಾವೇನು ಹೇಳ್ತೀರಿ?
ಮುಂಚಿತವಾಗಿ ನಾ ಗೆದ್ದಿರುವಂಥ ಗೆದ್ದಿದ್ದೀವಿ ನಾವು ಈಗ ಆಲ್ರೆಡಿ. ಮುಂಚಿತವಾಗಿ ನಾವು ಶುಭಾಶಯ ಕೋರ್ತಾ ಇದ್ದೀವಿ, ಮುಂಚಿತವಾಗಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಇಂಡಿಯಾ ಇಂಡಿಯಾ ವಿರಾಟ್ ಕೊಹ್ಲಿ ಇವತ್ತು ಸೆಂಚುರಿ ಹೊಡಿಲೇಬೇಕು. ಹಾಗೆ ಪ್ರತಿಯೊಬ್ಬರು ಹನ್ನೊಂದು ಜನನೂ ಕೂಡ ನಮ್ಮಲ್ಲಿ ಶ- ಎಲ್ಲರೂ ಆಡ್ತಾರೆ, ಆಡಲೇಬೇಕು, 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 ಇವತ್ತು ಗೆಲ್ಲಲೇಬೇಕು.
ಆ, ಇದಿಷ್ಟು ಇಲ್ಲಿರುವಂಥ ಡಾಕ್ಟರ್ಸ್ಗಳ ಮಾತಾಗಿರುವಂಥದ್ದು. ಇವತ್ತು ಬ- ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಭರವಸೆಯನ್ನ ಕೂಡ ಇಲ್ಲಿರುವಂಥ ಎಲ್ಲರೂ ಕೂಡ ಇಟ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, Republic Kannada, ಬೆಳಗಾವಿ. ಸಾಂಪ್ರದಾಯಿಕ ವೈರಿ, ಬದ್ಧ ವೈರಿ ಪಾಕಿಸ್ತಾನ ಏನು ಇವತ್ತು ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ಇದೆ. ಹೀಗಾಗಿ ಭಾರತ ಗೆದ್ದೇ ಗೆಲ್ಲಬೇಕು, ಇಂಡಿಯಾ ಜೀತೆಗ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಶುಭಾಶಯಗಳ ಮಹಾಪೂರವನ್ನೇ ಬೆಳಗಾವಿಯಲ್ಲಿ ನಾರಿ ಮನೆಯವರು ಹೇಳ್ತಿರುವಂಥದ್ದು. ದೃಶ್ಯದಲ್ಲಿ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಯುವತರು ಇಂಡಿಯಾ ಮ್ಯಾಚ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆಯಿಂದ ಇಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇವತ್ತು ಭಾರತ ಮ್ಯಾಚ್ ಏನು ಆ, ಪಾಕಿಸ್ತಾನ ವಿರುದ್ಧ ಏನು ಗೆದ್ದೇ ಗೆಲ್ಲುತ್ತೆ, ಅದನ್ನು ಬಗ್ಗು ಬಡದೇ ತೀರುತ್ತೆ ಅನ್ನೋ ನಿಟ್ಟಿನಲ್ಲಿ ಆ, ಏನು ಆ, ಖುಷಿಯಿಂದ ಶುಭಾಶಯಗಳ ಮಹಾಪೂರವನ್ನೇ ಕೂಡ ಹೇಳ್ತಿರುವಂಥದ್ದು. ನಾನು ಕೂಡ ಅವರನ್ನು ಮಾತಾಡ್ತೀನಿ. ಮೇಡಮ್, ಹೆಂಗಿದೆ ಮ್ಯಾಚ್, ಹೆಂಗೆ ವಿನ್ ಆಗ್ತೈತೆ ಅಂತ?
ವಿನ್ ನಮ್ದು ಇಂಡಿಯಾ ಅಂತೂ ವಿನ್ ಆಗೋದನ್ನ ರೀ, ಅದು ಎತ್ತಿಗೆ ಏನು ಡೌಟೇ ಇಲ್ಲ. ನಮ್ಮ India is the best, India is the best, India ही जीतेगा, Always best.
Always India is the best.
हमारी इंडिया जीतेगा, जीतेगा ही जीतेगा, बस और कुछ उसको यही नहीं है.
ಮೇಡಮ್, ತಾವು ಯಾರ ಮೇಲೆ ನಿರೀಕ್ಷೆ ಇಟ್ಕೊಂಡ್ರಿ, ಯಾವ ಪ್ಲೇಯರ್ ಮೇಲೆ?
ಕೊಹ್ಲಿ ಮೇಲೆ,
Kohli और ಬುಮ್ರಾ,
ಕೊಹ್ಲಿ ಮೇಲೆ, ಕೋ ವಿರಾಟ್ ಕೊಹ್ಲಿ ಮೇಲೆ ನಾವು ನಿರಾಶೆ, ಸಾರಿ, ಆಸೆ ಇಟ್ಕೊಂಡಿವಿ.
ವಿರಾಟ್ ಕೊಹ್ಲಿ.
ನೋಡೋಣ ಏನಾಗತ್ತಂತೆ.
ಈಗ ಇಂಡಿಯಾ ಮತ್ತು ಪಾಕಿಸ್ತಾನ ಅನ್ನಂತಲೇ ಸಾಕಷ್ಟು ಕುತೂಹಲ ಇರುತ್ತೆ. ಹಾ,
ಕುತೂಹಲ ಆದ್ರೂ ನಮ್ಮ ಇಂಡಿಯಾ ಇನ್ನೂ ಮಟ್ಟ ಅಂತೂ ಗೆಲ್ಲೇ ಗೆಲ್ಲಿದೆ ಇಂಡಿಯಾ. ಅದ್ರ ಕುತೂಹಲ ಇರೋದನ್ನ.
ಇಂಡಿಯಾ ಪಾಕಿಸ್ತಾನ ಬಾರ್ಡರ್ದಾಗೂ ಆಡ್ತೀವಿ, ಇಲ್ಲೂ ಹೊಡಿತೇವಿ. ಪಾಕಿಸ್ತಾನ ಇಂಡಿಯಾ ಯಾವಾಗ್ಲೂ Pakistan down, India up. India ಯಾವಾಗೂ ಮುಂದೆ ಇರುತ್ತೆ, ನಮ್ಮ ಇಂಡಿಯಾನೇ ವಿನ್ ಆಗೋದು. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೀವಿ, ನಮ್ಮ ಇಂಡಿಯಾನೇ ಗೆಲ್ಲೋದು.
ಚಾಂಪಿಯನ್ ಕಪ್ ಎತ್ತಿ ಹಿಡಿತೀರಂತೀರಿ ಸರ್ ಈ ಸಾರಿ? ಮಾತಾಡ್ರಿ, ಹಂಗೆ ಮಾತಾಡ್ರಿ.
ಇದ್ರ ಇದರಲ್ಲಿ ಡೌಟ್ ಏನಿದೆ ರೀ?
ಚಾಂಪಿಯನ್ ಕಪ್ ಹಿಡೋದನ್ನೇ
ಡೌಟೇ ಇಲ್ಲ.
ಇಲ್ಲ ನೋಡ್ರಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ಯಾರು ಕೂಡ ಗೆಲ್ಲಿ ಬಿಡಲಿ, ಪಾಕಿಸ್ತಾನ ಕೂಡ ಮಾತ್ರ ಗೆಲ್ಲೇ ಗೆಲ್ತದೆ.
ಮೇಡಮ್, ಈಗ Champions Trophy ಭಾಳ ಭಾಳ ದಿನಗಳ ನಂತರ ಆಗ್ತಿದೆ, ಏನು ಹೇಳ್ತೀರಿ ಇಂಡಿಯಾಕ್ಕೆ, ಏನು ಶುಭಾಶಯ ಕೊಡಿ?
ಇಂಡಿಯಾ ಗೆದ್ದು ಬರ್ಲಿ ಅಂತೇಳಿ ನಾವು ಆಸೆ ಆಸೆ ಪಡ್ತೇವ್ರಿ. Same sir.
Sir, ಯಾವತ್ತೂ ಇಂಡಿಯಾ ಗೆದ್ದಿ ಗೆಲ್ಲಬೇಕನ್ನೋದು ನಮ್ಗೆ ಮೊದಲಿಂದನೂ ಇತ್ತು, ಈಗೂ ಐತಿ, ಇನ್ನು ಮುಂದೂ ಇರಬೇಕು. ಸತತವಾಗಿ ಗೆಲ್ಕೋತಿದ್ರೆ ನಾವು ಇಡೀ ಭಾರತ ಮಾತೇನ ಗೆದ್ದಂಗೆ ರೀ, ನಾವು ಇಡೀ ಜಗತ್ತನ ಗೆದ್ದಂಗು.
ಆ, ಇದಿಷ್ಟು ಆ, ಇಲ್ಲಿರುವಂಥ ಏನು ಆ, ಏನು ಆ, ಯುವತಿಯರು ಇರ್ಬೋದು ಅಥವಾ ಕೇಲಿ ಡಾಕ್ಟರ್ಸ್ಗೆ ಎಲ್ಲರೂ ಕೂಡ ಇವರು ಕೇಲಿ ಡಾಕ್ಟರ್ಸು ಭಾರತ ಇವತ್ತು ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಖುಷಿಯಲ್ಲಿದ್ದಾರೆ. ಅದಕ್ಕೆ ಶುಭಾಶಯಗಳ ಮಹಾಪೂರವನ್ನೇ ಕೂಡ ಹೇಳ್ತಿರುವಂಥದ್ದು. ಸಾಕಷ್ಟು ಜನ ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ತಾವೇನು ಹೇಳ್ತೀರಿ?
ಮುಂಚಿತವಾಗಿ ನಾ ಗೆದ್ದಿರುವಂಥ ಗೆದ್ದಿದ್ದೀವಿ ನಾವು ಈಗ ಆಲ್ರೆಡಿ. ಮುಂಚಿತವಾಗಿ ನಾವು ಶುಭಾಶಯ ಕೋರ್ತಾ ಇದ್ದೀವಿ, ಮುಂಚಿತವಾಗಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಇಂಡಿಯಾ
ಜೀತೆಗಾ ಜೀತೆಗಾ.
ಇಂಡಿಯಾ ವಿರಾಟ್ ಕೊಹ್ಲಿ ಇವತ್ತು ಸೆಂಚುರಿ ಹೊಡಿಲೇಬೇಕು. ಹಾಗೆ ಪ್ರತಿಯೊಬ್ಬರು ಹನ್ನೊಂದು ಜನನೂ ಕೂಡ ನಮ್ಮಲ್ಲಿ ಎಲ್ಲರೂ ಆಡ್ತಾರೆ, ಆಡಲೇಬೇಕು, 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 ಇವತ್ತು ಗೆಲ್ಲಲೇಬೇಕು.
ಆ, ಇದಿಷ್ಟು ಇಲ್ಲಿರುವಂಥ ಡಾಕ್ಟರ್ಸ್ಗಳ ಮಾತಾಗಿರುವಂಥದ್ದು.
ಆಡೇ ಆಡ್ತಾರೆ.
ಇವತ್ತು ಬ- ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಭರವಸೆಯನ್ನ ಕೂಡ ಇಲ್ಲಿರುವಂಥ ಎಲ್ಲರೂ ಕೂಡ ಇಟ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, Republic Kannada, ಬೆಳಗಾವಿ. ಸಾಂಪ್ರದಾಯಿಕ ವೈರಿ, ಬದ್ಧ ವೈರಿ ಪಾಕಿಸ್ತಾನ ಏನು ಇವತ್ತು ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ಇದೆ. ಹೀಗಾಗಿ ಭಾರತ ಗೆದ್ದೇ ಗೆಲ್ಲಬೇಕು, ಇಂಡಿಯಾ ಜೀತೆಗ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಶುಭಾಶಯಗಳ ಮಹಾಪೂರವನ್ನೇ ಬೆಳಗಾವಿಯಲ್ಲಿ ನಾರಿ ಮನೆಯವರು ಹೇಳ್ತಿರುವಂಥದ್ದು. ದೃಶ್ಯದಲ್ಲಿ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಯುವಕರು ಇಂಡಿಯಾ ಮ್ಯಾಚ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆಯಿಂದ ಇಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇವತ್ತು ಭಾರತ ಮ್ಯಾಚ್ ಏನು ಆ, ಪಾಕಿಸ್ತಾನ ವಿರುದ್ಧ ಏನು ಗೆದ್ದೇ ಗೆಲ್ಲುತ್ತೆ, ಅದನ್ನ ಬಗ್ಗು ಬಡದೆ ತೀರುತ್ತೆ ಅನ್ನೋ ನಿಟ್ಟಿನಲ್ಲಿ ಆ, ಏನು ಆ, ಖುಷಿಯಿಂದ ಶುಭಾಶಯಗಳ ಮಹಾಪೂರವನ್ನೇ ಕೂಡ ಹೇಳ್ತಿರುವಂಥದ್ದು. ನಾನು ಕೂಡ ಅವರನ್ನು ಮಾತಾಡ್ತೀನಿ. ಮೇಡಮ್, ಹೆಂಗಿದೆ ಮ್ಯಾಚ್, ಹೆಂಗೆ ವಿನ್ ಆಗ್ತೈತೆ ಅಂತ?
ವಿನ್ ನಮ್ದು ಇಂಡಿಯಾ ಅಂತೂ ವಿನ್ ಆಗೋದನ್ನ ರೀ, ಅದು ಎತ್ತಿಗೆ ಏನು ಡೌಟೇ ಇಲ್ಲ. ನಮ್ಮ India is the best, India is the best, India he ಜೀತೆಗಾ, always Best.
Always India is the best.
हमारी इंडिया जीतेगा, जीतेगा ही जीतेगा, बस और कुछ उसको यही नहीं है.
ಮೇಡಮ್, ತಾವು ಯಾರ ಮೇಲೆ ನಿರೀಕ್ಷೆ ಇಟ್ಕೊಂಡ್ರಿ, ಯಾವ ಪ್ಲೇಯರ್ ಮೇಲೆ?
ಕೊಹ್ಲಿ ಮೇಲೆ,
Kohli और ಬುಮ್ರಾ,
ಕೊಹ್ಲಿ ಮೇಲೆ, ಕೋ ವಿರಾಟ್ ಕೊಹ್ಲಿ ಮೇಲೆ ನಾವು ನಿರಾಶೆ, ಸಾರಿ, ಆಸೆ ಇಟ್ಕೊಂಡಿವಿ.
ವಿರಾಟ್ ಕೊಹ್ಲಿ.
ನೋಡೋಣ ಏನಾಗತ್ತಂತೆ.
ಈಗ ಇಂಡಿಯಾ ಮತ್ತು ಪಾಕಿಸ್ತಾನ ಅನ್ನಂತಲೇ ಸಾಕಷ್ಟು ಕುತೂಹಲ ಇರುತ್ತೆ. ಹಾ,
ಕುತೂಹಲ ಆದ್ರೂ ನಮ್ಮ ಇಂಡಿಯಾ ಇನ್ನೂ ಮಟ್ಟ ಅಂತೂ ಗೆಲ್ಲೇ ಗೆಲ್ಲಿದೆ ಇಂಡಿಯಾ. ಅದ್ರ ಕುತೂಹಲ ಇರೋದನ್ನ.
ಇಂಡಿಯಾ ಪಾಕಿಸ್ತಾನ ಬಾರ್ಡರ್ದಾಗೂ ಆಡ್ತೀವಿ, ಇಲ್ಲಿ ಹೊಡಿತೇವಿ. ಪಾಕಿಸ್ತಾನ ಇಂಡಿಯಾ ಯಾವಾಗ್ಲೂ Pakistan down, India up. India ಯಾವಾಗೂ ಮುಂದೆ ಇರುತ್ತೆ. ನಮ್ಮ ಇಂಡಿಯಾನೇ ವಿನ್ ಆಗೋದು. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೀವಿ, ನಮ್ಮ ಇಂಡಿಯಾನೇ ಗೆಲ್ಲೋದು.
ಚಾಂಪಿಯನ್ ಕಪ್ ಎತ್ತಿ ಹಿಡಿತೀರಂತೀರಿ ಸರ್ ಈ ಸಾರಿ? ಮಾತಾಡ್ರಿ, ಹಂಗೆ ಮಾತಾಡ್ರಿ.
ಇದ್ರ ಇದರಲ್ಲಿ ಡೌಟ್ ಏನಿದೆ ರೀ?
ಚಾಂಪಿಯನ್ ಕಪ್ ಹಿಡಿಯೋದನ್ನೇ
ಡೌಟೇ ಇಲ್ಲ.
ಹೇಗಿಲ್ಲ ನೋಡ್ರಿ.
ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ಯಾರು ಕೂಡ ಗೆಲ್ಲಿ ಬಿಡಲಿ, ಪಾಕಿಸ್ತಾನ ಕೂಡ ಮಾತ್ರ ಗೆಲ್ಲೇ ಗೆಲ್ತದೆ.
ಮೇಡಮ್, ಈಗ Champions Trophy ಭಾಳ ಭಾಳ ದಿನಗಳ ನಂತರ ಆಗ್ತಿದೆ, ಏನು ಹೇಳ್ತೀರಿ ಇಂಡಿಯಾಕ್ಕೆ ಏನು ಶುಭಾಶಯ ಕೊಡ್ತೀರಿ?
ಇಂಡಿಯಾ ಗೆದ್ದು ಬರ್ಲಿ ಅಂತೇಳಿ ನಾವು ಆಸೆ ಆಸೆ ಪಡ್ತೇವ್ರಿ. Same sir.
Sir, ಯಾವತ್ತೂ ಇಂಡಿಯಾ ಗೆದ್ದಿ ಗೆಲ್ಲಬೇಕನ್ನೋದು ನಮ್ಗೆ ಮೊದಲಿಂದನೂ ಇತ್ತು, ಈಗೂ ಐತಿ, ಇನ್ನು ಮುಂದೂ ಇರಬೇಕು. ಸತತವಾಗಿ ಗೆಲ್ಕೋತಿದ್ರೆ ನಾವು ಇಡೀ ಭಾರತ ಮಾತೇನ ಗೆದ್ದಂಗೆ ರೀ, ನಾವು ಇಡೀ ಜಗತ್ತನ್ನ ಗೆದ್ದಂಗು.
ಆ, ಇದಿಷ್ಟು ಆ, ಇಲ್ಲಿರುವಂಥ ಏನು ಆ, ಏನು ಆ, ಯುವತಿಯರು ಇರ್ಬೋದು ಅಥವಾ ಕೇಲಿ ಡಾಕ್ಟರ್ಸ್ಗೆ ಎಲ್ಲರೂ ಕೂಡ ಇವರು ಕೇಲಿ ಡಾಕ್ಟರ್ಸು ಭಾರತ ಇವತ್ತು ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಖುಷಿಯಲ್ಲಿದ್ದಾರೆ. ಅದಕ್ಕೆ ಶುಭಾಶಯಗಳ ಮಹಾಪೂರವನ್ನೇ ಕೂಡ ಹೇಳ್ತಿರುವಂಥದ್ದು. ಸಾಕಷ್ಟು ಜನ ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ತಾವೇನು ಹೇಳ್ತೀರಿ?
ಮುಂಚಿತವಾಗಿ ನಾ ಗೆದ್ದಿರುವಂಥ ಗೆದ್ದಿದ್ದೀವಿ ನಾವು ಈಗ ಆಲ್ರೆಡಿ. ಮುಂಚಿತವಾಗಿ ನಾವು ಶುಭಾಶಯ ಕೋರ್ತಾ ಇದ್ದೀವಿ, ಮುಂಚಿತವಾಗಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಇಂಡಿಯಾ
ಜೀತೆಗಾ ಜೀತೆಗಾ.
ಇಂಡಿಯಾ ವಿರಾಟ್ ಕೊಹ್ಲಿ ಇವತ್ತು ಸೆಂಚುರಿ ಹೊಡಿಲೇಬೇಕು. ಹಾಗೆ ಪ್ರತಿಯೊಬ್ಬರು ಹನ್ನೊಂದು ಜನನೂ ಕೂಡ ನಮ್ಮಲ್ಲಿ ಶ- ಎಲ್ಲರೂ ಆಡ್ತಾರೆ, ಆಡಲೇಬೇಕು, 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 ಇವತ್ತು ಗೆಲ್ಲಲೇಬೇಕು.
ಆ, ಇದಿಷ್ಟು ಇಲ್ಲಿರುವಂಥ ಡಾಕ್ಟರ್ಸ್ಗಳ ಮಾತಾಗಿರುವಂಥದ್ದು.
ಆಡೇ ಆಡ್ತಾರೆ.
ಇವತ್ತು ಬ- ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಭರವಸೆಯನ್ನ ಕೂಡ ಇಲ್ಲಿರುವಂಥ ಎಲ್ಲರೂ ಕೂಡ ಇಟ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, Republic Kannada, ಬೆಳಗಾವಿ.